ಚಂದ ತೋರಿ
ಇವರೆಲ್ಲ ಇಲ್ಲಿ ಇರದ ಇವರು ಭಟ್ರು, ಇವರು ನಮ್ಮ ಸ್ವಾಮಿಗಳು, ಅಯ್ಯಪ್ಪ ಸ್ವಾಮಿಗಳು.
ಮಾಡಿ
ಇವರು ನಮ್ಮ ಮಾಜಿ ಶೇಂಗಾ ಕಾಳು ಹಾಕೋ ಭಕ್ತಾದಿಗಳು. ಹಾ, ಇವರು ನಮ್ಮ ಸುರೇಶ್ ಅಂಗಡಿಯವರು ಶೇಂಗಾ ಕಾಳು ಮಿಕ್ಸರ್ ಹಾಕ್ತಾ ಇದ್ದಾರೆ. ಇವರು ಕಲ್ಯಾಣ ಮಂಟಪ ಯಾವ್ದು
ಏನ್ ಏನ್ ಬರ್ತೈತಿ
ಇವರು ಸುಳ್ದ ಕಲ್ಯಾಣ ಮಂಟಪ ಮೆಂಬರ್ ಅವರು ಅಡಿಗೆ ಮಾಡತ್ತಾರೆ. ಕಿಟ್ಟು ಜಮ್ಗಿಯವರು.
ಹಂಗ ಏಕ ಹೋಲಿ ದಬ್ರಿ ತೋರ್ಸುವಂತ ಹಂಗ ಏಕ ಏಕ ಚಂದದ ಹೋಲಿ ಏಕ ಸಾಲಿನ ದಬ್ರಿ ಮಟಾನು ಹಂಗ ಹೋಲಿ ಏಕ ಹಂಗ ಒಂದೊಂದ್ ದಬ್ರಿ ಏಕ ಹೋಲಿ ಹಂಗ
ದಬ್ರಿ ದಬ್ರಿ. ಹಾ, ಇವರು ಕುಂತಾರು ನಮ್ಮ ಕಾಕ ಮಂಗ್ಯ ನಮ್ಮ ಗಾಯವ ಎಲ್ಲಡಿಕೆ ಹಾಕೊಂಡ್ ಪುಕ್ಸೆಟ್ಟಿ ಎಲ್ಲಡಿಕೆ ತಿಂದು ಪುಕ್ಸೆಟ್ಟಿ ಎಲ್ಲ ಇವ. ಇವೊಬ್ಬ ಅಡಿಗೆ ಭಟ್ಟಿದ ಕುಂತಾನಿದ ಇಲ್ಲಿ. ಇವ್ರು ನಮ್ಮ ಬೀಗರು. ಇವರು ಎರಡು ಹುಗ್ಗಿದ್ದ ಬರೀ ಇದು ಮಮ್ಮು. ಇವ್ರು ಗೌರ ಮಂಜ ನಮ್ಮ ಮಾವ ಹೊಂಟಾರ ನೋಡ್ದ. ಬೈ ಕೈ ವಸ್ತ್ರ ಹೊಡ್ಕೊಂಡು ಮುಕ್ಕುಳಿರಂಗೆ ತಿಂದ ಕಾರ ಮೂರು ಗಂಟೆಗೆ ಇವ್ರು ಎಮ್ಮೂರು ಕುಂಡಿ ಕೈ ಹೊಂಟಾರ ನೋಡ್ದ. ಇವ್ರು ಎಮ್ ತಡ್ರಿ ನಮ್ಮ ಇವರು ಯಡ್ರಾಮಿ ನಮ್ಮ ಮಾವಾರು. ಇವರು
ನಿಮ್ಮ ಅಮ್ಮನ ಒಬ್ಬ
ಊರಿಗೆ ಕಾವು ಕಾಸತ್ತಾರ. ಇವರು ಕಾಕಾರು, ಇವ್ರು ಮಾವರು, ಇವ್ರು ಅಜ್ಜಾರು. ಇವರು ಅಂದ್ರೆ ಸಾಲಿಂದ ಕಿತ್ಲಿ ನೋಡ್ಕೊಂಡ್ ಕುಂತಾರೆ ಇವ್ರು. ಸಾರ್ ಕಾದತ್ತಿ ಇಲ್ಲ ನೋಡಕ್
ಬಿಡ.
ಇಲ್ಪ ಲೂ ಲೂ ಏ ಇದು ಲೂನ್ಯಾಗ ಐತಿ ಇದು.
ಹಂಗೆ ಮಾಡ್ತಾನ ಈಗ ಅವ.
ಇದು ಶಿರ್ವಾ, ಇದು ಪಳ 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 ಶಿರ್ವಾ. ಇದು ಅನ್ನದ ಕೊಪ್ಪರಿಗೆ ಲಾಸ್ಟ್ ಇನ್ನೊಂದು ಐತಿ. ಇದು ನೀರಿಂದು, ಇದು ಅಡಿ ಎಲ್ಲ, ಇದು ಎಲ್ಲ ದಬರಿ.
ಎರಡು ಕಂತು ಎಂಬತ್ತು ರೂಪಾಯಿ ಮಾರಿ.
ಎಲ್ಲಾರು ಲೈವ್ ಇದಾರ ನೋಡ್ರಿ ಇಲ್ಲಿ. ನಮ್ಮ ಮಾವ ಕೈ ಹಾಕೋ ಪದ್ಧತಿ ಉಗ್ಗಿ ತಿಂದ ಹಾಕಸತ್ತಾನ್ರಿ.
ಹಾ ಹಾ
ಅದು ಉರಿ ಜಳಕ್ ಕುಂತಾನ್ರಿ ಮಾವ.
ಹಾ ತಂಡಿತೈತೆ.
ಮತ್ತು ಮಕ ಮುಸ್ತಾನ್ರಿ. ಇದು
ಹಾ.
ಲೈವ್ ಮಾವ ಇದು.
ತಮ್ಮಣ್ಣ ಕಂಬಳಿ ಅವರು ಇವರು.
ಮತ್ತೆ ನಾವು.